ನಮ್ಮ Chintamani News Kannada ಕ್ಕೆ ಸ್ವಾಗತ. ಒಂದು ಬಾಂಡ್ಲಿ ಮಣ್ಣು ಹಾಕಿಲ್ಲ ಎಂದ ವಿರೋಧಿಗಳಿಗೆ ತಿರುಗೇಟು ನೀಡಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. Chintamani ನಗರದ ಝಾನ್ಸಿ ಕ್ರೀಡಾಂಗಣದಲ್ಲಿ ಎಂಸಿಎಸ್ ಅಭಿಮಾನಿ ಬಳಗ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣಾ ಅಂಗವಾಗಿ ಹಿರಿಯ ನಾಗರಿಕರಿಗೆ ಏರ್ಪಡಿಸಿದ್ದ ವಿವಿಧ ಕ್ರೀಡಾಕೂಟಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಅಭಿವೃದ್ಧಿ ಆಗಿಲ್ಲ, ಒಂದು ಬಾಂಡ್ಲಿ ಮಣ್ಣು ಹಾಕಿಲ್ಲ ಎಂದವರಿಗೆ ಕ್ಷೇತ್ರದಲ್ಲಿ ಕೈಗೊಳ್ಳಲಾದ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿ ತಿರುಗೇಟು ನೀಡಿದರು.
ಅಂತ ನನಗೆ ಗೊತ್ತಿತ್ತು. ಆದರೆ ಹಿಂದೆ ಅದನ್ನ ಯೋಜನೆ ತಯಾರು ಮಾಡುವಂಥ ಸಂದರ್ಭದಲ್ಲಿ ಬಹಳ ಅವೈಜ್ಞಾನಿಕವಾಗಿ ಮಾಡಿದ್ರಿಂದ ಅದನ್ನ ಸುಮಾರು ಒಂದು ವರ್ಷ ಕಷ್ಟಪಟ್ಟು ರದ್ದು ಮಾಡಿಸಿ ಈಗ ಹೊಸದಾಗಿ ನಾವು ಎಲ್ಲ ಮುಖ್ಯ ರಸ್ತೆಗಳು, ಈಗ ಉದಾಹರಣೆಗೆ ಈ ರೋಡ್ ಕೂಡ ಅದನ್ನು ತಗೊಂಡಿದ್ದೀವಿ. ಈಗ ಊರ್ ಮುಂದೆ ಇರೋ ರಸ್ತೆ, ಪಟಾಳಮ್ಮ ದೇವಸ್ಥಾನದ ರಸ್ತೆ, ದೊಡ್ಡಪೇಟೆ ರಸ್ತೆ, ಇವತ್ತು ಇದು ಯಾವುದು ಕೆ ಎಂ ಡಿ ಚೌಲ್ಟ್ರಿಯಿಂದ ಮುಂದೆ ಬರುವಂಥ ರಸ್ತೆ, ಇದು ವಾಣಿ ಸ್ಕೂಲಿಂದ ಇದು ಫಾರೆಸ್ಟ್ ಆಫೀಸ್ವರೆಗೂ ಹೋಗುವಂಥ ರಸ್ತೆ, ನಮ್ಮ ಮಾಳಪಲ್ಲಿಯಿಂದ ಡೌನಲ್ಲಿ ಹೋಗುವಂಥ ರಸ್ತೆ, ಆಮೇಲೆ ಅಲ್ಲಿ ಇದರಲ್ಲಿ ಒಂದು ದೊಡ್ಡದಾಗಿ ಇದು ಮಾಡ್ತಾ ಇದೀವಿ, ಏನೋ ನಮ್ಮ ಆಶ್ರಯ ಲೇಔಟಲ್ಲಿ ವಿನೋಬ ಕಾಲೋನಿಯಲ್ಲಿ ಪೂರ್ತಿ ಕೆಲಸ ತಗೊಳ್ತಾ ಇದೀವಿ, ತಪ್ತೇಶ್ವರ ಕಾಲೋನಿಯಲ್ಲಿ ತಗೊಳ್ತಾ ಇದೀವಿ. ಈ ರೀತಿ ಕೆಲವು ಬದಲಾವಣೆಗಳನ್ನ ಮಾಡಿ ಅದು ಕೂಡ ಎಸ್ಟಿಮೇಟ್ ರೆಡಿ ಆಗಿದೆ, ಟೆಂಡರ್ ಕರಿತೀವಿ, ಕೆಲಸ ಶುರುವಾಗುತ್ತೆ. ಕೆಲವೆಲ್ಲ ಏನಾಗುತ್ತೆ ಅಂದ್ರೆ, ನಾವು ಒಂದು ಯಾವುದೋ ಒಂದು ದಾರಿಯಲ್ಲಿ ಒಂದು ಗುರಿ ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತೀವಿ. ಮಧ್ಯದಲ್ಲಿ ನಮಗೆ ಅಡ್ಡಿಗಳು, ಆತಂಕ ಆತಂಕಗಳು ಬಂದಾಗ ಮತ್ತೆ ನಮ್ಮ ಪ್ರಯಾಣ ಮತ್ತೆ ಪ್ರಾರಂಭ ಮಾಡ್ಬೇಕಾಗುತ್ತೆ. ಇವತ್ತು ಹತ್ತು ವರ್ಷ ಆಗಿರ್ತಕ್ಕಂಥ ಹಿನ್ನಡೆಯಲ್ಲಿ ನಮ್ಮ ಪ್ರಯಾಣ ಮತ್ತೆ ನಾವು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಎಲ್ಲವನ್ನ ಸರಿ ಮಾಡಿಕೊಂಡು ಸರಿದೂಗಿಸ್ಕೊಂಡು ಮತ್ತೆ ಪ್ರಯಾಣ ಪ್ರಾರಂಭ ಮಾಡುವಂಥದ್ದಕ್ಕೆ ಸಮಯ ಬೇಕಾಗುತ್ತೆ. ಮೊನ್ನೆ ಪಾಪ ಯಾರೋ ಹೇಳಿಕೆ ಕೊಟ್ಟಿದ್ರು, ಒಂದು ಬಾಂಡ್ಲಿ ಮಣ್ಣು ಹಾಕ್ಲಿಲ್ಲ, ಏನೂ ಹಾಕ್ಲಿಲ್ಲ, ಒಂದು ವರ್ಷ ಆಗೋಯ್ತು ಅಂತ. ಬಹುಶಃ ನಾನು ಹೆಚ್ಚಾಗಿ ಮಾತಾಡಕ್ಕೆ ಹೋಗೋದಿಲ್ಲ. ಇವತ್ತು ಹಿಂದ್ಗಡೆ ಇವತ್ತು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ನೋಡಿರ್ತೀರಾ, ಇಂಜಿನಿಯರಿಂಗ್ ಕಾಲೇಜ್ ಇವತ್ತು ಈ ವರ್ಷದಿಂದ ಪ್ರವೇಶಾತಿ ಶುರುವಾಗ್ತಾ ಇದೆ. ಇವತ್ತು ಮಹಿಳಾ ಕಾಲೇಜು ಸುಮಾರು ಒಂಬತ್ತುವರೆ ಕೋಟಿ ದುಡ್ಡು ಕೊಟ್ಟಿದ್ದೀನಿ, ಟೆಂಡರ್ ಪ್ರಕ್ರಿಯೆ ಆಗ್ತಾ ಇದೆ. ಬಾಯ್ಸ್ ಕಾಲೇಜು ಸುಮಾರು ಹದಿಮೂರು ಹನ್ನೆರಡು ಹದಿಮೂರು ಕೋಟಿ ಕೊಟ್ಟಿದ್ದೀವಿ, ಅದು ಟೆಂಡರ್ ಪ್ರಕ್ರಿಯೆ ಆಗ್ತಾ ಇದೆ. ಸುಮಾರು ವರ್ಷಗಳಿಂದ ಬಾಯ್ಸ್ ಕಾಲೇಜ್ದು ಹದಿನಾಲ್ಕು ಕುಂಟೆ ಜಮೀನ್ದು ಸಮಸ್ಯೆ ಇತ್ತು. ನಮ್ಮ ಇಲಾಖೆಯಿಂದ ಎಂಬತ್ಮೂರು ಲಕ್ಷ ಬಿಡುಗಡೆ ಮಾಡಿಸಿದ್ದೀನಿ ಅದಕ್ಕೆ ಸ್ವಾಧೀನ ಮಾಡ್ಕೊಳೋದಕ್ಕೆ, ಭೂಸ್ವಾಧೀನ ಪ್ರಕ್ರಿಯೆ ಅದು ಆಗತ್ತೆ, ಹದಿನಾಲ್ಕು ಕುಂಟೆ ಸಿಗುತ್ತೆ. ಮಹಿಳಾ ಕಾಲೇಜಲ್ಲಿ ಇವತ್ತು ಜಾಗ ಕಮ್ಮಿ ಇದೆ ಅಂತ ಹೇಳಿ ಮೊನ್ನೆ ಅಲ್ಲಿ ಯಾವುದೋ ಫಂಕ್ಷನ್ಗೆ ಹೋದಾಗ ಯಾರೋ ಹೇಳಿದ್ರು, ಸರ್ ಹಿಂದ್ಗಡೆ ಬೆಸ್ಕಾಂ ಜಾಗ ಇದೆ, ಕರೆಂಟ್ ಆಫೀಸ್ ಜಾಗ, ಅದನ್ನ ತಗೊಂಡಿ ಸರ್ ಅಂದ್ರು. ನನಗೆ ಇಷ್ಟು ದಿವಸ ಉಳಿದಿರ್ಲಿಲ್ಲ. ತಕ್ಷಣ ನಾನು ಆಲೋಚನೆ ಮಾಡಿ ಈಗಾಗಲೇ ಅವರು ಕೂಡ ತಾತ್ವಿಕವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ, ಕೊಡ್ತೀವಿ ಮೂವತ್ತೇಳು ಕುಂಟೆ ತಗೋಣ ಅಂತ ಹೇಳಿ. ಏನು ಮಹಿಳಾ ಕಾಲೇಜ್ ಇದೆ ಅದೇ ಉದ್ದಕ್ಕೂ ಆ ಕಡೆ ಪಾಲಿಟೆಕ್ನಿಕ್ ರೋಡ್ವರೆಗೂ.
ತಗೊಳ್ಳೋಂಥದ್ದಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. ಅವರಿಗೆ ಪರ್ಯಾಯವಾಗಿ ಒಂದ್ ಎರಡ್ ಮೂರು ಎಕರೆ ಜಾಗ ಕೊಡೋದಕ್ಕೆ ಅದನ್ನ ತಯಾರು ಮಾಡ್ತಾ ಇದೀವಿ, ಹುಡುಕ್ತಾ ಇದೀವಿ, ಜಾಗ ಸರ್ವೆ ಮಾಡ್ತಾ ಇದೀವಿ. ಅವ್ರಿಗೆ ಏನು ಅಲ್ಲಿ ಬಿಲ್ಡಿಂಗ್ ಏನು ದುಡ್ಡು ಖರ್ಚಾಗುತ್ತೆ ಅದನ್ನ ನಮ್ಮ ಇಲಾಖೆಯಿಂದ ಕೊಡೋದಕ್ಕೆ ನಾವು ತಯಾರು ಮಾಡ್ಕೊಂಡಿದ್ದೀವಿ. ಈ ತರ ಬಹಳಷ್ಟು ಮಾಡುವಂತ ಕೆಲಸಗಳನ್ನು ಮಾಡಿದೀವಿ. ವಾಲ್ಮೀಕಿ ಭವನಕ್ಕೆ ಒಂದ್ ಒಂದ್ ಎಕರೆ ಇತ್ತು, ನಾವು ಇನ್ನೊಂದ್ ಎಕರೆ ಹೆಚ್ಚು ಜಾಗ ಕೊಡ್ಸಿದೀವಿ. ಇವತ್ತು ಇಪ್ಪತ್ತು ಎಕರೆ ನಾವು ಏಕಲವ್ಯ ಶಾಲೆ ಬೇಕು ಅಂತ ಹೇಳಿ, ವಸತಿ ಶಾಲೆ ಬೇಕು ಅಂತ ಅದನ್ನ ಮಂಜೂರು ಮಾಡಿಸಿದ್ದೀನಿ. ಇವತ್ತು ಅಂಬೇಡ್ಕರ್ ಶಾಲೆ, ಮೊರಾರ್ಜಿ ಶಾಲೆ ಕೋನ್ಕುಂಟ್ಲಲ್ಲಿ ಜಾಗ ಕೊಟ್ಟಿದ್ರು, ಅಲ್ಲಿ ಇವತ್ತು ಇಪ್ಪತ್ತು ಕೋಟಿಯಲ್ಲಿ ಬಿಲ್ಡಿಂಗು, ಅದು ಸದ್ಯದಲ್ಲೇ ಗುದ್ಲಿ ಪೂಜೆ ಮಾಡ್ತೀವಿ. ಇವತ್ತು ಮತ್ತೊಂದು, ಇವತ್ತು ಬಿ ಸಿ ಎಂ ಕಾಲೇಜ್ಗೆ ಹಿಂದೆ ನಾನೇ ಎರಡ್ ಸಾವಿರದ ಹನ್ನೆರಡರಲ್ಲಿ ಮಂಜೂರು ಮಾಡಿಸಿ ಅದು ರದ್ದಾಗೋಗಿತ್ತು. ಅದಕ್ಕೆ ಹತ್ತು ಎಕರೆ ಜಾಗ ಕೊಡ್ಸಿದ್ದೀನಿ, ಮತ್ತೆ ಅದನ್ನ ರೀಮಂಜೂರಿ ಮತ್ತೆ ಪುನರ್ ಮಂಜೂರಾತಿ ಮಾಡಿಸುವಂತದಕ್ಕೆ ಅದ್ರ ಪ್ರಯತ್ನ ಮಾಡ್ತಾ ಇದೀವಿ. ಇನ್ನೊಂದು ಎಸ್ ಟಿ ಮುರಾರ್ಜಿ ವಸತಿ ಶಾಲೆಗೆ ಅದಕ್ಕೆ ಜಾಗ ಕೊಟ್ಟಿರ್ಲಿಲ್ಲ, ಅದನ್ನ ಮುರುಗಮಲ್ಲ ಅಲ್ಲಿ ಇವತ್ತು ಹತ್ತು ಎಕರೆ ಕೊಡುವಂತದಕ್ಕೆ ಅದು ಸರ್ವೆ ಮಾಡಿಸಿ ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಅದನ್ನ ಕೊಡುವಂತ ಕೆಲಸ ಮಾಡ್ತಾ ಇದೀವಿ. ಈ ತರ ಇವತ್ತು ಕೋಲಾರ ಕ್ರಾಸು, ಬಾಗೇಪಲ್ಲಿ ಕ್ರಾಸು ಅದನ್ನು ಕೂಡ ಇವತ್ತು ಅಭಿವೃದ್ಧಿ ಪಡಿಸುವಂತದ್ದು ಮಾಡ್ತಾ ಇದೀವಿ. ಇವತ್ತು ನ್ಯಾಷನಲ್ ಹೈವೇ ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಏನಿವತ್ತು ರಸ್ತೆ ಇದೆ, ಇದನ್ನ ಫೋರ್ ಲೇನ್ ಚತುಷ್ಪಥ ರಸ್ತೆ ಮಾಡುವಂಥದ್ದಕ್ಕೆ ನಾನು ಮನವಿ ಕೊಟ್ಟಿದ್ದೆ, ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಈಗಾಗಲೇ ಅದು ಡಿಸೈನ್ ಮಾಡುವಂಥದ್ದಕ್ಕೆ ಆದೇಶ ಆಗಿದೆ. ಅದು ಬಹುಶಃ ಡಿಸೈನ್ ಆಗಿ ಇನ್ನೊಂದು ವರ್ಷಕ್ಕೆ ಚಿಂತಾಮಣಿಯಲ್ಲಿ ಬೈಪಾಸಿಂಗು ಸರ್ವೆ ಸರ್ವೆ ಆಗಿ ಅದು ಮುನ್ ಮೂರ್ ಮುನ್ನೂರ ಇಪ್ಪತ್ತೈದು ಕೋಟಿ ಹಿಂದೆ ಮಂಜೂರಾಗಿತ್ತು. ಅದಕ್ಕೆ ಅಕ್ವಿಸಿಷನ್ ಮತ್ತೊಂದು ಆಗ್ಬೇಕು. ಏನು ಆಗ್ದಿರನೇ ಗುದ್ಲಿ ಪೂಜೆ ಮಾಡ್ಕೊಂಡಂಗೆಲ್ಲ ಮೈಸೂರಲ್ಲಿ ಮಾಡ್ಬಿಟ್ರು, ಸಂತೋಷ. ಆದ್ರೆ ಅದಕ್ಕೆಲ್ಲ ಅನುಕೂಲ, ಅದಕ್ಕೆ ಬೇಕಾದಂತ ಸಹಕಾರವನ್ನ ನಾನ್ ಮಾಡಿಸ್ತಾ ಇದ್ದೀನಿ, ನಾನೆಲ್ಲ ಅದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ಬೈಪಾಸ್ ಆಗುತ್ತೆ, ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗುತ್ತೆ, ಶ್ರೀನಿವಾಸಪುರದಲ್ಲಿ ಬೈಪಾಸ್ ಮಂಜೂರಾಗಿದೆ, ಮುಳಬಾಗಲಲ್ಲಿ ಆಗುತ್ತೆ, ಫೋರ್ ಲೇನ್ ಆಗುತ್ತೆ. ಈ ತರ ನಾವು ಹೊಸಕೋಟೆಯಿಂದ ರಾಯಲ್ಪಾಡ್ವರೆಗೂ ನ್ಯಾಷನಲ್ ಹೈವೇ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇದನ್ನ ಚತುಷ್ಪಥ ಅಲ್ಲ, ಆರು ಪಥಗಳ ರಸ್ತೆ ಮಾಡಬೇಕು. ಯಾಕಂದ್ರೆ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ವಾಹನಗಳು ಇವತ್ತು ಪ್ರತಿ ದಿವಸ ಈ ರಸ್ತೆಯಲ್ಲಿ ಬೆಂಗಳೂರಿಂದ ಹೊಸಕೋಟೆಯಿಂದ ಚಿಂತಾಮಣಿ ರಸ್ತೆಯಲ್ಲಿ ಓಡಾಟ ಆಗುತ್ತೆ. ಆ ರಸ್ತೆಯನ್ನ ನಾವು ಅವತ್ತು ಅಭಿವೃದ್ಧಿ ಮಾಡಿದ್ದಕ್ಕೆ ಇವತ್ತು ಬೆಳವಣಿಗೆ ಆಗೋಕೆ ಸಾಧ್ಯ ಆಯ್ತು. ಈ ರೀತಿ ಬಹಳಷ್ಟು ಇವೆಲ್ಲ ಒಂದೊಂದು ಹಂತಕ್ಕೆ ತರುವಂತ ಕೆಲಸಗಳನ್ನು ಮಾಡಿದ್ದೀವಿ. ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಇವತ್ತು ಗ್ರಾಮೀಣ ರಸ್ತೆಗಳು ಒಂದೊಂದು ಹೋಬಳಿಗೆ ಐದೈದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀವಿ. ಇನ್ನೊಂದು ಎಸ್ ಎಚ್ ಡಿ ಪಿ ಅಂತಕ್ಕಂಥದ್ರಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಅದನ್ನು ಕೂಡ ಇವತ್ತು ಬಾಗೇಪಲ್ಲಿ ರೋಡ್ಗೆ, ನಮ್ಮ ಬಾಗೇಪಲ್ಲಿ ರೋಡ್ಗೆ ಮತ್ತು ಚೇಳೂರು ರೋಡ್ಗೆ ಹಾಕ್ಸಿದ್ದೀವಿ. ಅದು ಟೆಂಡರ್ ಆಗ್ತಾ ಇದೆ. ಇವೆಲ್ಲ ಒಂದು ಬಾಂಡ್ಲಿ ಎತ್ತಾಕಿಲ್ಲ ಅಂತ ಹೇಳುವಂತವ್ರಿಗೆ ಯಾಕೆ ಹೇಳಕ್ ಹೋಗ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲ ಟೆಂಡರ್ ಮುಖಾಂತರ ಕೆಲಸವನ್ನ ನಿರ್ವಹಿಸುವಂತದಕ್ಕೆ ಹೋಗ್ತಾ ಇದ್ದೀವಿ. ಹಿಂದೆ ಐದು ಕೋಟಿ ಮಂಜೂರಾಯ್ತು ಅಂದ್ರೆ ಐವತ್ತೈವತ್ತು ಲಕ್ಷ ಭಾಗ ಇಟ್ಬಿಟ್ಟು K R I D L ಅಥವಾ ನಿರ್ಮಿತಿ ಕೇಂದ್ರದ ಮುಖಾಂತರ ಯಾರೋ ಅವ್ರಿಗೆ ಬೇಕಾದವರಿಗೆ ಅನುಯಾಯಿಗಳು ಕೊಟ್ಕೊಂಡು ಕೆಲಸ ಮಾಡುವಂಥದ್ದು ಸುಲಭದ ಕೆಲಸ. ಆ ಥರ ಮಾಡಕ್ ನಾವು ಹೋಗ್ತಾ ಇಲ್ಲ. ನಾವು ಏನಿದ್ರು ತಾಂತ್ರಿಕವಾಗಿ ಏನು ನಾಳೆ ಒಳ್ಳೆ ಕೆಲಸ ಆಗ್ಬೇಕು ಅಂತ ಹೇಳಿ ಟೆಂಡರ್ ಪ್ರಕ್ರಿಯೆ ಆಗ್ಬೇಕು, ಟೆಂಡರಲ್ಲಿ ಉತ್ತಮ ಯಾರು ಕಾಂಟ್ರಾಕ್ಟರ್ಸ್ ಬಂದು ಕೆಲಸ ಮಾಡ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ತಡ ಆಗ್ತಾ ಇದೆ. ತಡ ಆದ್ರೂ ಕೂಡ ಇವೆಲ್ಲ ಗಾಳಿಯಲ್ಲಿ ಹೇಳುವಂಥ ಮಾತಲ್ಲ. ಇವತ್ತು ಕಣ್ಣು ಮುಂದೆ ಇವತ್ತು ನಾವು ಮಾಡಿರ್ತಕ್ಕಂಥ ಕೆಲಸಗಳೇ ಸಾಕ್ಷಿ. ಇವತ್ತು ಇಲ್ಲಿರ್ತಕ್ಕಂಥ ಸ್ಟೇಡಿಯಂ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು, ಇವತ್ತು ನಾನು ಬರೀ ಎಂಟೂವರೆ ವರ್ಷಗಳ ಅವಧಿಯಲ್ಲಿ ಶಾಸಕನಾಗಿದ್ದಂಥ ಹಿಂದಿನ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಎಂಟೂವರೆ ವರ್ಷ ಅವಧಿ ಜಾಸ್ತಿನಾ ಹತ್ತು ವರ್ಷ ಜಾಸ್ತಿನಾ ಅಂತಕ್ಕಂಥದ್ದು ತಾವು ಅರ್ಥ ಮಾಡ್ಕೊಳ್ಳಿ. ಎಂಟೂವರೆ ವರ್ಷದಲ್ಲಿ ಈ ಸ್ಟೇಡಿಯಂಗೆ ಕೊಟ್ಟಿರ್ತಕ್ಕಂಥ ರೂಪ ಹತ್ತು ವರ್ಷದಲ್ಲಿ ಇದಕ್ಕೆ ಯಾವ ರೂಪ ಕೊಡ್ಬೋದಾಗಿತ್ತು? ಈ ಸ್ಟೇಡಿಯಂ ಅಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಅಂಗಡಿಗಳಿಂದ ಎಷ್ಟು ಲೋ ಕೋಟಿಗಳು ಹಣ ಬಾಕಿ ಉಳಿಸ್ಬಿಟ್ಟು ಹೋಗಿದ್ದಾರೆ. ಯಾರ್ಯಾರು ಕಮ್ಮಿ ಹಣಕ್ಕೆ ಅಂಗಡಿಗಳನ್ನ ಪಡ್ಕೊಂಡು ಐದು ಪಟ್ಟು ಆರು ಪಟ್ಟು ಹೆಚ್ಚು ಹಣಕ್ಕೆ ಹಣಕ್ಕೆ ಬೇರೆಯವರಿಗೆ ಮರುಗುತ್ತಿಗೆ ಅಥವಾ ಸಬ್ ಕಾಂಟ್ರಾಕ್ಟ್ ಸಬ್ ಸಬ್ಲೀಸ್ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಯಾರು ಜವಾಬ್ದಾರರು? ಇವೆಲ್ಲವನ್ನ ನಾನು ಹೇಳ್ಕೊಂಡು ಹೋದ್ರೆ ರಾಜಕೀಯವಾಗಿ ರಾಜಕೀಯ ಭಾಷಣ ಅಂತ ಹೇಳ್ತಾರೆ. ಅದರಿಂದ ಅವೆಲ್ಲ ಒಂದ್ ಕಡೆ ಇಟ್ಟರು ಕೂಡ ಇವತ್ತು ತಾವೆಲ್ಲರೂ ಇವತ್ತು ಯಾಕೆ ಹಿರಿಯರ ಮುಂದೆ ಇವೆಲ್ಲ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ತಾವು ತಮ್ಮ ಮನೆಯಲ್ಲಿ ಎಷ್ಟೇ ಸಮಯ ಕಳೆದ್ರು ಹೊರಗಡೆ ಬಂದು ತಮ್ಮ ಸ್ನೇಹಿತರ ಜೊತೆ ಮತ್ತೊಬ್ಬರ ಜೊತೆ ಕಾಲ ಕಳೀತಕ್ಕಂಥ ಒಂದು ಕೆಲಸವನ್ನ ಮಾಡ್ತೀರಾ. ಇಲ್ಲಿ ಬಹಳಷ್ಟು ಇಲ್ಲಿ ಕೂತಿರ್ತೀರ, ನಾನು ನೋಡಿದ್ದೀನಿ, ಕೆಲವರೆಲ್ಲ ಕೂತಿರ್ತಾರೆ, ಚರ್ಚೆಗಳು ಮಾಡ್ತಾ ಇರ್ತೀರ. ಅದರಿಂದ ತಮಗೆ ಈ ವಿಷಯಗಳು ಗೊತ್ತಾದಾಗ ನೀವೊಂದು ಹತ್ತು ಜನಕ್ಕೆ ಹೇಳ್ತೀರಾ, ನೀವು ಕಣ್ಮುಂದೆ ಕಣ್ಣಾರೆ ನೋಡ್ತೀರಾ. ನಾವು ಬರೀ ಗಾಳಿಯಲ್ಲಿ ಗೋಪುರ ಕಟ್ಟುವಂಥದ್ದು ಮತ್ತೊಂದು ಕೆಲಸಕ್ಕೆ ಕೈ ಹಾಕ್ತಾ ಇಲ್ಲ. ಇವತ್ತು ಎಪ್ಪತ್ತೈದು ವರ್ಷ ಆಗಿದೆ ನಮ್ಮ ಪಾಲಿಟೆಕ್ನಿಕ್ ಪ್ರಾರಂಭ ಆಗಿ. ಈ ಪಾಲಿಟೆಕ್ನಿಕ್ ಈಗಾಗಲೇ ನಾನು ಹದಿನೈದು ಕೋಟಿ ರೂಪಾಯಿ ಕಳೆದ ವರ್ಷ ಮಂಜೂರು ಮಾಡಿಸಿದ್ದೀನಿ, ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇನ್ನು ಐದು ಕೋಟಿ ಈ ವರ್ಷ ಕೊಡೋಕ್ಕೆ ಒಂದು ಇದು ತೀರ್ಮಾನ ಮಾಡಿದ್ದೀವಿ. ಇದು ಬಿಟ್ಟು ಇನ್ನೊಂದು ನಲವತ್ತೈದು ಕೋಟಿಯಲ್ಲಿ ಮುಂದ್ಗಡೆ ಒಂದು ಹೊಸ ಬ್ಲಾಕ್ ಕಟ್ಟಬೇಕು. ಸೈಡಲ್ಲಿರೋ ಬ್ಲಾಕ್ಗೆ ದುಡ್ಡು ಕೊಟ್ಟಿದ್ದೀನಿ ಈಗ. ಆ ಇಪ್ಪತ್ತು ಕೋಟಿಯಲ್ಲಿ ಎರಡು ಬ್ಲಾಕ್ ಪೂರ್ಣ ಆಗುತ್ತೆ, ಗ್ರೌಂಡು ಪ್ಲಸ್ ಟೂ ಫ್ಲೋರ್ಸ್ ಬಹಳ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಮುಂದ್ಗಡೆ ಬ್ಲಾಕ್ ಬೇರೆ ರೀತಿ ಬರ್ತದೆ, ಅದರಲ್ಲೂ ಒಂದು ಆಡಿಟೋರಿಯಂ ಅನ್ನ ವಿನ್ಯಾಸ ಮಾಡಿಸಿದ್ದೀವಿ. ಅದಕ್ಕೋಸ್ಕರ ಅದಕ್ಕೆ ಅನುದಾನ ಪಡೆಯುವಂಥದ್ದಕ್ಕೆ ನನ್ನದೇ ಆದ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಎಪ್ಪತ್ತೈದು ವರ್ಷ ಪೂರ್ಣೈಸಿರ್ತಕ್ಕಂಥ ಈ ಒಂದು ಪಾಲಿಟೆಕ್ನಿಕ್ಗೆ ಹೊಸ ರೂಪ ಕೊಡಬೇಕು ಅಂತಕ್ಕಂಥದ್ದು. ಈ ವರ್ಷ ಇಲ್ಲಿ ತಾತ್ಕಾಲಿಕವಾಗಿ ಇಂಜಿನಿಯರಿಂಗ್ ಕಾಲೇಜು ಪ್ರಾರಂಭ ಮಾಡ್ತಾ ಇದ್ದೀವಿ. ಕನಂಪಲ್ಲಿ ಹತ್ರ ಬೆಟ್ಟದ ಹತ್ರ ಜಾಗ ಕೊಡಿಸಿದ್ದೀವಿ, ಸುಮಾರು ಹನ್ನೆರಡೂವರೆ ಎಕರೆ ಇವತ್ತು ಜಾಗ ಕೊಡಿಸಿದ್ದೀವಿ. ಅದಕ್ಕೆ ಆರು ಕೋಟಿ ರೂಪಾಯಿ ದುಡ್ಡು ಹಾಕ್ಸಿದೀವಿ. ಈಗ ರಸ್ತೆ ಮಾಡಬೇಕು ಮೊದಲು ಅಂತ ಹೇಳಿ, ಯಾಕಂದ್ರೆ ಬೆಟ್ಟ ಕೊರೆದು ರಸ್ತೆ ಮಾಡ್ಬೇಕಾಗತ್ತೆ, ಅದಕ್ಕೆ ದುಡ್ಡನ್ನು ಕೊಡುವಂತ ಕೆಲಸ ಮಾಡಿದ್ದೀವಿ. ಈ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ರೆ ಇವತ್ತು ಬಹಳಷ್ಟು ಇವತ್ತು ಕಾರ್ಯಕ್ರಮಗಳು ಚಿಂತಾಮಣಿಗೆ ಮಾಡುವಂಥದ್ದಕ್ಕೆ ನಾವು ಎಲ್ಲಾ ರೀತಿ ತಯಾರು ಮಾಡಿಕೊಂಡು ಕೆಲವೆಲ್ಲ ಮಂಜೂರು ಮಾಡಿಸಿದೀವಿ, ಕೆಲವೆಲ್ಲ ಮಂಜೂರು ಆಗ್ತಕ್ಕಂಥ ಹಂತದಲ್ಲಿದೆ. ಎಲ್ಲಾ ಕೆಲಸಗಳು ಇನ್ನು ಬಹುಶಃ ಕೆಲವೇ ತಿಂಗಳಲ್ಲಿ ಏಕಕಾಲಕ್ಕೆ ಎಲ್ಲ ಕೆಲಸಗಳು ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ ತಾವೇ ಕಣ್ಣಾರೆ ನೋಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ. ಸ್ಟೇಡಿಯಂದು ಸ್ವಲ್ಪ ಸ್ವಲ್ಪ ತಡ ಆದ್ರೂ ಇದನ್ನ ವ್ಯವಸ್ಥಿತವಾಗಿ ಮಾಡಬೇಕು ಅಂತಕ್ಕಂಥದ್ದಿದೆ. ಇಲ್ಲಿ ಕೂಡ ಒಂದು ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡಬೇಕು ಅಂತ ಬಹಳ ದಿವಸಗಳ ಕನಸು ನನ್ನಲ್ಲಿತ್ತು. ಈಗ ಅಲ್ಲಿ ಬೇರೆ ಹಠಾತ್ ಬೇರೆ ಆಲೋಚನೆ ಬಂದು ಈಗ ಅಲ್ಲಿ ಮಾಡ್ತಾ ಇದ್ದೇನೆ. ನಾಲ್ಕು ಶಟ್ಲ್ ಕೋರ್ಟ್ ಇರ್ತದೆ, ಅದೇ ಶಟ್ಲ್ ಕೋರ್ಟ್ ಅಲ್ಲಿ ಬ್ಯಾಸ್ಕೆಟ್ ಬಾಲ್ ಆಡ್ಬೋದು, ಇಲ್ಲ ಎರಡು ವಾಲಿಬಾಲ್ ಕೋರ್ಟ್ ಆಗ್ಬೋದು, ಕನ್ವರ್ಟಬಲ್ ಕೋರ್ಟ್ಸ್ ಅಂತ ಮಾಡಿದ್ದೀವಿ. ಜಿಮ್ ಇರ್ತದೆ, ಯೋಗ ಇರ್ತದೆ, ಲೈಬ್ರರಿ ಇರ್ತದೆ, ಚೆಸ್ಸು, ಕೇರಮ್ಮು ಇವೆಲ್ಲ ಆಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಇವೆಲ್ಲ ಅಲ್ಲಿ ಮಾಡಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಸಮೀಪದಲ್ಲಿ ನಾನು ಜಾಗ ಎಲ್ಲ ಆಮೇಲೆ ಹೇಳ್ತೇನೆ. ಜಾಗ ಇಲ್ಲಿ ಅದೇ ರೀತಿಯಾಗಿ ಏನು ಅಲ್ಲಿ ಮಾಡಿದ್ದೀವಿ ಪ್ಲಾನು, ಅದೇ ರೀತಿಯಾಗಿ ಇಲ್ಲಿ ಮಾಡುವಂಥದ್ದಕ್ಕೆ ಅವತ್ತಿಂದ ಕನಸು ಕಂಡ್ಕೊಂಡು ಜಾಗಕ್ಕೆಲ್ಲ ಪ್ರಯತ್ನ ಪಟ್ಟು ಬಹಳ ಜನ ತೊಂದರೆಗಳು ಮಾಡಿ ಅದಕ್ಕೆ ಅಡ್ಡಿ ಆತಂಕಗಳು ಮಾಡಿ ಕೂಡ ಹತ್ತು ವರ್ಷ ಹಾಗೆ ಉಳಿದೋಗಿತ್ತು. ಅದಕ್ಕೂ ಕೂಡ ಚಾಲನೆ ಕೊಟ್ಟಿದ್ದೀವಿ. ಅದು ಬಹುಶಃ ಕೆಲವೇ ದಿನಗಳಲ್ಲಿ ಆ ಜಾಗ ಯೂತ್ ಸರ್ವಿಸಸ್ ಡಿಪಾರ್ಟ್ಮೆಂಟ್ಗೆ ತಗೊಳ್ಕೊಳ್ತೀವಿ. ಈ ರೀತಿ ಇಲ್ಲಿ ಎಲ್ಲಾ ಜನರ ಗಮನವನ್ನು ಇಟ್ಕೊಂಡು ಮತ್ತು ವಿಶೇಷವಾಗಿ ನಾವು ಸ್ಲಮ್ಗಳಲ್ಲಿ ಏನಿವತ್ತು ಕೊಳಚೆ ಪ್ರದೇಶ ಅಂತ ಹೇಳ್ತೀವೋ ಅಥವಾ ಸ್ಲಮ್ಸ್ ಅಂತೀವೋ ಅಲ್ಲೇ ಇವತ್ತು ಬಹಳಷ್ಟು ವಾತಾವರಣ ಬದಲಾವಣೆ ಮಾಡಬೇಕು, ವ್ಯವಸ್ಥೆಗಳು ಬದಲಾವಣೆ ಮಾಡಬೇಕು ಅಂತೇಳಿ ಟೈಡ್ ಅಂತಕ್ಕಂಥ ಸಂಸ್ಥೆ ಮುಖಾಂತರ ಒಂದು ಏಳು ಸ್ಲಮ್ ಸರ್ವೆ ಮಾಡಿಸಿದ್ದೀವಿ. ಅದನ್ನ ಒಂದು ವಿಶೇಷವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಕೈ ಹಾಕಿದ್ದೀವಿ. ಮಾದರಿ ಒಂದು ಪೈಲಟ್ ಪ್ರಾಜೆಕ್ಟ್ ಅಂತ ಹೇಳಿ ಇವತ್ತು ನಾವು ಶ್ರೀರಾಮ್ ನಗರ ಒಂದು ಕಾಲೋನಿಯನ್ನ ಪ್ರಾರಂಭದಲ್ಲಿ ತಗೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅದನ್ನ ಡಿಸೈನಿಂಗ್ ಮಾಡಿಸ್ತಾ ಇದ್ದೀವಿ. ಈ ರೀತಿ ನಾನಾ ಕನಸುಗಳನ್ನ ಹೊತ್ಕೊಂಡು ವ್ಯವಸ್ಥಿತವಾಗಿ ಚಿಂತಾಮಣಿ ಸಮಗ್ರವಾಗಿ ನಗರ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿಗಳನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ.